ನೋಡಿ, ಇದೇ ಕಣ್ರಿ ಸುಳಿ ಅಂದ್ರೆ ನೋಡ್ರಿ. ಅಯ್ಯಪ್ಪ ನೋಡ್ರಿ, ಆ ಸುಳಿ ಸಿಕ್ತರೆ ಮನ್ಸ ಉಳಿಯಲ್ಲ. ಸುಳಿಗಳು ನೋಡಿ, ಹೊಳೆಗಳಲ್ಲಿ ಸಾಮಾನ್ಯವಾಗಿ ಏನ್ ಮಾಡ್ತಾರೆ ಅಂದ್ರೆ, ಗೊತ್ತಿಲ್ದಿರ್ತಕ್ಕಂಥ ವಿದ್ಯಾವಂತರು ನೋಡಿ, ಅವಿದ್ಯಾವಂತರಲ್ಲ ವಿದ್ಯಾವಂತರು ಏನ್ ಮಾಡ್ತಾರೆ, ಈ ತರ ಏನು ಹೊಳೆಗಳಿಗೆ ಆಗಮಿಸಿ ಕರೆಗಳಲ್ಲಿ ಏನ್ ಮಾಡ್ತಾರೆ, ಒಂದ್ ಸ್ವಲ್ಪ ಎಣ್ಣೆ ಗಿಣ್ಣೆ ಹೊಡ್ಕೊಂಡು ಮತ್ತಲ್ಲಿ ಹೊಳೆಯ ಒಳಗಡೆ ಬಂದ್ಬಿಡ್ತಾರೆ. ನೋಡಿ, ಈ ಭಾಗವಾಗಿ ಇಲ್ಲೆಲ್ಲ ಸುಳಿ ಇರ್ತದೆ. ದಯವಿಟ್ಟು ಪ್ರವಾಸಿಗರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ಹೊಳೆಗಳಲ್ಲಿ ನೀವು ಮದ್ಯಪಾನವನ್ನ ಮಾಡ್ಕೊಂಡು ಒಂದ್ ಸ್ವಲ್ಪ ಬಿಲ್ಡಪ್ಗಳನ್ನ ಕೊಟ್ಕೊಂಡು, ಯಾಕೆ ಬಿಲ್ಡಪ್ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಅಲ್ಲಿ ಒಂದಷ್ಟು ಹುಡುಗಿರೆಲ್ಲ ಇರ್ತಾರೆ ಜೊತೆಲಿ, ಆದ್ರಿಂದ ಸ್ವಲ್ಪ ಬಿಲ್ಡಪ್ ಕೊಟ್ಕೊಂಡು ಒಳಗಡೆ ಬಂದು ಈಜಿ ಹೊಡಿತಕ್ಕಂಥ ಸಾಹಸವನ್ನ ಮಾಡಬೇಡಿ. ಸೊ ಅಲ್ಲಲ್ಲೇ ಸುಳಿ ಇರ್ತದೆ ಬಂಧುಗಳೇ. ಆದ್ದರಿಂದ ದಯವಿಟ್ಟು ಪ್ರವಾಸಿಗರಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. ಸೊ ನಾವು ಏನು ಈ ಭಾಗವಾಗಿ ಆಗಾಗ ಹೊಳೆಯನ್ನ ದಾಟ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಿರ್ತೀವಿ. ಇಲ್ಲಿನ ಒಂದು ವಾಸ್ತವ ಸ್ಥಿತಿಗಳು ನಮಗೆ ಗೊತ್ತಿರ್ತದೆ. ನೋಡಿ, ಈ ರೀತಿ ನಮ್ಮ ಒಂದು ದ್ವಿಚಕ್ರ ವಾಹನದಲ್ಲಿ ನಾವು ಸಿಟಿಗಳಿಗೆ ಹೋಗ್ಬೇಕಂದ್ರೆ ಈ ರೀತಿ ನಮ್ಮ ಹಳ್ಳಿಗಳಿಂದ ನಾವು ಹೊಳೆಯನ್ನ ದಾಟ್ಕೊಂಡು ನಾವು ಸಿಟಿಗಳಿಗೆ ಹೋಗಿ ನಮ್ಮ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇರ್ತೀವಿ. ಸೊ ದಯವಿಟ್ಟು ಪ್ರವಾಸಿಗರಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ, ಯಾವುದೇ ಕಾರಣಕ್ಕೂ ಹೊಳೆಗಳಿಗೆ ಬಂದಂತಹವರು ಪ್ರವಾಸಿಗರು ನೋಡಿ ಈ ದಡದಲ್ಲಿ ಸಮಯವನ್ನು ಹೆಚ್ಚಾಗಿ ಕಳೀತಾರೆ. ಹಾಗೆ ಕೆಲವರು ನಾನು ಗಮನಿಸಿದ್ದೀನಿ, ಏನು ಈ ಒಂದು ದಬ್ಬಗುಳಿ ಬಸವೇಶ್ವರ ದೇವಸ್ಥಾನ ಈ ಭಾಗವಾಗಿ ಬರ್ತಕ್ಕಂಥ ಪ್ರವಾಸಿಗರು ಒಂದಷ್ಟು ಎಣ್ಣೆ ಮತ್ತಿನಲ್ಲಿ ನೀರಿನ ಒಳಗಡೆ ಪ್ರವೇಶ ನೀಡ್ತಾರೆ. ಅದೆಷ್ಟೋ ಸಾವು ನೋವುಗಳು ಸಹ ಆಗಿದೆ. ಸೊ ಈ ಭಾಗ ನಮ್ಮ ದಬ್ಬಗುಳಿ ಬಸವೇಶ್ವರ ದೇವರ ಸನ್ನಿಧಿ ಮತ್ತು ಇನ್ನೊಂದು ಮತ್ತೊಂದು ಈಗೆಲ್ಲ ಬಹುಶಃ ನಿಷೇಧ ಮಾಡಿರ್ಬೋದು ಅನ್ಸುತ್ತೆ, ಯಾರು ಇಲ್ಲ, ಒಬ್ರು ಪ್ರವಾಸಿಗರಿಲ್ಲ. ಹಾಗೆ ಚುಕ್ಕಿ ಜಲಪಾತ, ಹಾಗೆ ಗಗನಚುಕ್ಕಿ ಜಲಪಾತ ಈ ಭಾಗವಾಗಿಯೂ ಸಹ ಪ್ರವಾಸಿಗರು ಅವ್ರಿಗೆ ಗೊತ್ತಿಲ್ಲದೆ ಅರಿವಿಲ್ಲದಂತೆ ನೀರಿನ ಒಳಗಡೆ ಪ್ರವೇಶವನ್ನು ನೀಡಿ ಸುಳಿಗಳಿಗೆ ಸಿಲುಕಿಕೊಂಡು ಅವರವರ ಪ್ರಾಣಗಳನ್ನ ಕಳೆದುಕೊಂಡಿರ್ತಾರೆ. ಆದ್ದರಿಂದ ಈ ವಿಡಿಯೋನ ಪ್ರವಾಸಿಗರಿಗೆ, ವಿಶೇಷವಾಗಿ ಪ್ರವಾಸಿಗರಿಗೆ ನಾ ನೀಡ್ತಾ ಇದ್ದೀನಿ. ಸೊ ನೋಡಿ, ನಾವು ಈ ತರಹದ ಒಂದು ಉತ್ತಮವಾದ ಮಾಹಿತಿಯನ್ನ ನಾವು ಪ್ರವಾಸಿಗರ ಒಂದು ಹಿತರಕ್ಷಣೆಗಾಗಿ, ಅವರ ಒಂದು ಜೀವದ ಉಳಿವಿಗಾಗಿ ನೀಡ್ತಾ ಇರ್ತೀವಿ. ಒಂದಷ್ಟು ಜನ ಕುತಂತ್ರಿಗಳು ಬ್ಯಾಡ್ ಕಮೆಂಟ್ಸ್ಗಳಾಗ್ತಾರೆ ಬಂಧುಗಳೇ. ಸೊ ಬ್ಯಾಡ್ ಕಮೆಂಟ್ಸ್ ಹಾಕಿದ್ರೆ ನೀವೇನು ಬ್ಯಾಡ್ ಕಮೆಂಟ್ಸ್ ಹಾಕ್ತೀರಾ ಅದೆಲ್ಲ ನಿಮಗೆ ಅಂತ ತಿಳ್ಕೊಳ್ಳಿ. ಯಾಕೆಂದ್ರೆ ನೀವು ಪ್ರೊಫೈಲ್ಗಳನ್ನ ಲಾಕ್ ಮಾಡಿಕೊಂಡು ಏಡಿಗಳ ಥರ ಬ್ಯಾಡ್ ಕಮೆಂಟ್ಸ್ ಹಾಕೋದು ಅದು ಎಷ್ಟರ ಮಟ್ಟಿಗೆ ಸಮಂಜಸ ಅಂತಕ್ಕಂಥದ್ದು ನೀವು ಯೋಚನೆ ಮಾಡಬೇಕಾಗತ್ತೆ. ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀನಿ, ಉತ್ತಮವಾದ ರೀತಿಲಿ ಬಳಕೆ ಮಾಡ್ಕೊಳ್ತಕ್ಕಂಥವ್ರು ಮಾಡ್ಕೊಳ್ತಾರೆ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ರವಾಸಿಗರಿಗೆ ವಿಶೇಷವಾಗಿ ಪ್ರವಾಸಿಗ ತಾವು ಗಮನಿಸ್ಬೋದು. ಸೊ ಇದುವೇ ದಬ್ಬಗುಳಿ ಬಸವೇಶ್ವರ ದೇವಸ್ಥಾನ, ತಾವು ವೀಕ್ಷಣೆ ಮಾಡಿ ಇಲ್ಲಿದೆ. ಸೊ ಮುಂದೆವರೆ ನಮಗೆ ದೇವಸ್ಥಾನ ಸಿಗುತ್ತೆ. ಈಗ ನಾವು ಹೊಳೆಯನ್ನು ದಾಟಿದ್ದೀವಿ. ಸೊ ನಮ್ಮ ತೆಪ್ಪದವರು ನೋಡಿ ಎಷ್ಟು ಸಹಕಾರಿಯಾಗಿದ್ದಾರೆ ಅಂದರೆ ನಿಜಕ್ಕೂ ಅವ್ರಿಗೆ ನಾವು ಆಭಾರಿಯಾಗಿರ್ಬೇಕು, ಅವ್ರಿಗೆ ಚಿರಋಣಿಯಾಗಿರ್ಬೇಕು. ಯಾಕೆಂದ್ರೆ ನಮ್ಮ ಒಂದು ರಕ್ಷಣೆಗಾಗಿ ಅವರು ದಿನವಿಡೀ ನಮಗೆ ಸಹಕಾರವನ್ನು ನೀಡ್ತಾ ಇರ್ತಾರೆ. ಸೊ ಇನ್ನೇನು ಹತ್ರ ಬತ್ತೋ ಇಲ್ಲಿ ವೀಡಿಯೋ ಮಾಡ್ತಾಯಿದ್ರೆ ಅವ್ರಿಗೆ ಬೇಜಾರಾಗುತ್ತೆ. ಸೊ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಆಗ್ಬೋದಪ್ಪ?
ಬನ್ನಿ ಬನ್ನಿ ಅಣ್ಣ.
ಹಾಂ, ಓಕೆ ಓಕೆ. ಇರಮ್ಮ, ಒಂದೇ ಒಂದೇ ಒಂದು ಕ್ಲಿಪ್ ಒಂದು.
ಯಾವ್ದಣ್ಣ ಫೇಸ್ಬುಕ್ ಪೇಜು?
ಓಕೆ, ಧನ್ಯವಾದಗಳು. ಎಲ್ರಿಗೂ ಒಳ್ಳೇದಾಗಲಿ. ಪ್ರವಾಸಿಗರು ಬಿ ಕೇರ್ಫುಲ್.